ಕಳೆದ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಸಂತೋಷ್ ಪಾಟೀಲ್ ಎಂಬ ವ್ಯಕ್ತಿಗೆ Shivagouda Patil ಆ್ಯಂಡ್ ಟೀಮ್ ಅಪಹರಣ ಮಾಡಿಕೊಂಡು ಹೋಗಿ ಕೊಲೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಂಟು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ Bhimashankar Gulled ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಪಹರಣ ಕೇಸ್ನಲ್ಲಿ ಆರೋಪಿಯಾಗಿದ್ದ ಶಿವಗೌಡ ಮತ್ತು ಸಂತೋಷ್ ಇಬ್ಬರು ಲಾಯರ್ ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ. ವಿಚಾರಣೆ ಕೂಡ ಹಲವು ಆಯಾಮದಲ್ಲಿ ತನಿಖೆ ನಡೆಸಲಾಗಿದ್ದು, ಉದಯ್ ಕುಮಾರ್ ಎಂಬಾತ ಸಂಶಯಾಸ್ಪದ ವ್ಯಕ್ತಿ ಕರೆದುಕೊಂಡು ಬಂದು ವಿಚಾರಣೆ ಮಾಡಲಾಗುತ್ತಿದೆ ಎಂದರು. ಆತ ಕೊಲೆ ಮಾಡಿದ್ದನ್ನ ಒಪ್ಪಿಕೊಳ್ಳುತ್ತಾನೆ, ಬೇರೆಯವರು ಹೆಸರು ಹೇಳ್ತಾನೆ. ಸಂಜಯ್ ವನ್ನೂರ್, ರಾಮು, ಮಂಜುನಾಥ್, ನಾಗರಾಜ್ ಹೆಸರು ಹೇಳ್ತಾನೆ. ಅಪಹರಣ ಮಾಡಿದ ದಿನವೇ ಆತನನ್ನ ಕೊಲೆ ಮಾಡ್ತಾರೆ. ಅವಶೇಷಗಳು ಸಿಗಬಾರದು ಅಂತ ಕಾರವಾರದ ಅರಣ್ಯ ಪ್ರದೇಶದಲ್ಲಿ ಶವ ಸುಟ್ಟು ಹಾಕ್ತಾರೆ. ಯಾರೋ ಬರುವ ಶಬ್ದ ಕೇಳಿ ಓಡಿ ಹೋಗ್ತಾರೆ ಎಂದ್ರು.
ಈಗ Shivagouda Patil ಈ ಕಿರಣ್ ಕೆಂಪವಾಡ್ ಮತ್ತು ಇತರರ ಮುಖಾಂತರ ಸುಪಾರಿ ಕೊಟ್ಟು ಹದಿನಾಲ್ಕು ಲಕ್ಷಕ್ಕೆ ಮಾತಾಗಿರುತ್ತೆ. ಅವತ್ತು ಅಪಹರಣದ ಮುಂಚೆ ನಾಲ್ಕು ಲಕ್ಷ ಕೊಟ್ಟಿರ್ತಾರೆ, ಮತ್ತು ಅದೇ ರಾತ್ರಿ ಮರ್ಡರ್ ಆಗಿದ್ಮೇಲೆ ಇನ್ನೂ ಏಳು ಲಕ್ಷ ಕೊಟ್ಟಿರ್ತಾರೆ. ಸೊ ಒಟ್ಟಿನಲ್ಲಿ ಹನ್ನೊಂದು ಲಕ್ಷ ಇವ್ರ ಕೈಗೆ ಕೊಟ್ಟಿರ್ತಾರೆ. ಇನ್ನೂ ಮೂರು ಲಕ್ಷ ಆಮೇಲೆ ಕೊಡ್ತೀವಿ ಅನ್ನೋಂಥ ಮಾತಾಗಿರುತ್ತೆ. ಅದಕ್ಕಿಂತ ಮುಂಚೆನೇ ನಾವು ಅವ್ರನ್ನ ಹಿಡ್ಕೊಂಡಿದ್ದೀವಿ. ಈ ಆರೋಪಿಗಳು ಏನು ಅವ್ರನ್ನ ಅಪಹರಣ ಮಾಡ್ಕೊಂಡು ಹೋಗ್ತಾರೆ, ಮಾಡ್ಕೊಂಡೋಗಿ ತಮ್ಮ ಕಾರಲ್ಲಿ ಕರ್ಕೊಂಡೋಗಿ ಅವನನ್ನ ಆ ರಾಮನಗರ ಕಾಡಲ್ಲಿ ಕರ್ಕೊಂಡೋಗಿ ಅಲ್ಲಿ ಅವನಿಗೆ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿ ತದನಂತರ ಅವನ ದೇಹವನ್ನ ಪೆಟ್ರೋಲ್ ಹಾಕಿ ಸುಟ್ಟಿರ್ತಾರೆ. ಯಾವುದೇ ಅವಶೇಷಗಳು ಮತ್ತು ಎವಿಡೆನ್ಸ್ಗಳು ಸಿಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಕೃತ್ಯವನ್ನು ಮಾಡಿರ್ತಕ್ಕಂಥದ್ದು.
ಕೃತ್ಯಕ್ಕೆ ಬಳಸಿದ ಕಾರ್ ಏನಾದ್ರು ಜಪ್ತಿ ಮಾಡಿದ್ದಾರೆ ಮತ್ತು ದುಡ್ಡು ಏನಾದ್ರು?
ಹಾಂ, ಕಾರು ಸೀಸ್ ಮಾಡಿದ್ದೀವಿ, ಕಾರ್ ಸೀಸ್ ಮಾಡಿದ್ದೀವಿ, ಮಾರಕಾಸ್ತ್ರ ಸೀಸ್ ಮಾಡಿದ್ದೀವಿ, ಒಂದಿಷ್ಟು ದುಡ್ಡನ್ನು ಕೂಡ ಸೀಸ್ ಮಾಡಿದ್ದೀವಿ. ಸೊ ಎಲ್ಲ ಒಂದು ವೈಜ್ಞಾನಿಕವಾಗಿ ಏನು ತನಿಖೆಯಲ್ಲಿ ಅಳವಡಿಸ್ಕೋಬೇಕು ಎಲ್ಲವನ್ನು ಅಳವಡಿಸ್ ಅಳವಡಿಸ್ಕೊಂಡಿದ್ದೀವಿ.
ನಾಲ್ಕು ತಂಡ ರಚನೆ ಮಾಡಿ ಶವ ಹುಡುಕಲು ಕಳುಹಿಸುತ್ತೇವೆ. ಈ ವೇಳೆ ಸುಟ್ಟ ಶರ್ಟ್ ಮತ್ತು ಚಪ್ಪಲಿ, ಮೂಳೆ ಭಾಗ ಸಿಗುತ್ತೆ. ಮೂಳೆಗಳನ್ನ ಡಿಎನ್ಎ ಪರೀಕ್ಷೆಗೆ ಕಳುಹಿಸಿಕೊಡಲಾಗುತ್ತದೆ. ಶವ ಸಿಕ್ಕ ನಲವತ್ತೆಂಟು ಗಂಟೆಗಳಲ್ಲಿ ಡಿಎನ್ಎ ವರದಿ ಬರುತ್ತೆ. ಕೊಲೆ ಮಾಡಿದ್ರೆ ದುಡ್ಡು ಕೊಡ್ತೀನಿ ಅಂತ ಸುರೇಶ್ ನಾಂದಿ ಚಂದೂರವನು ಹೇಳ್ತಾನೆ ಎಂದ್ರು. ಆತನ ವಿಚಾರಣೆ ವೇಳೆ ಕಿರಣ್ ಕೆಂಪವಾಡೆ ಎಂಬ ಲಾಯರ್ ಹೇಳಿದ್ದ ಅಂತ ಬಾಯಿ ಬಿಡ್ತಾನೆ. ಕರಣ್, ಭರತ್, ಮಹಾವೀರ್ ಅಸಿಸ್ಟೆಂಟ್ಗಳ ಮೂಲಕ ಕೊಲೆ ಪ್ಲಾನ್ ಮಾಡಿ ಈ ವೇಳೆ ಕಿರಣ್ ಎಂಬಾತ ಸುರೇಶ್ಗೆ ಸುಪಾರಿ ಕೊಡ್ತಾರೆ. ಅಪಘಾತ ಪ್ರಕರಣದಲ್ಲಿ ಸುರೇಶ್ ಮತ್ತು ಕಿರಣ್ ಪರಿಚಯ ಆಗ್ತಾರೆ. ಇದಕ್ಕೆ ಮೂಲ ಕಾರಣ ಆಸ್ತಿ ವಿವಾದದ ಹಿನ್ನೆಲೆಯಲ್ಲಿ ಕೊಲೆಯಾದ ಸಂತೋಷ್ನ ಅಣ್ಣ ಲಕ್ಷ್ಮಣ್ ಕೂಡ Shivagouda Patil ಕಚೇರಿಯಲ್ಲಿ ಕೆಲಸ ಮಾಡ್ತಿದ್ದ ಎಂದ್ರು.
ತನ್ನ ಅಸಿಸ್ಟೆಂಟ್ ಆಗಿರ್ತಕ್ಕಂಥ ಭರತ್, ಕಿರಣ್, ಮಹಾವೀರ್ ಹಂಜೆ ಈ ಮೂರು ಜನರ ಸಮ್ಮುಖದಲ್ಲಿ ಈ ರೀತಿ ಈ ಸಂತೋಷ್ ನನಗೆ ತೊಂದರೆ ಕೊಡ್ತಾ ಇದ್ದಾನೆ, ಹಾಗಾಗಿ ಅವನಿಗೇನಾದರೂ ಮಾಡಬೇಕು ಅನ್ನೋಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಈ ಕಿರಣ್ ಕೆಂಪವಾಡ್ ಇವನು ಈ ಸುರೇಶ್ ನಂದಿಗೆ ಹೇಳ್ತಾನೆ. ಈ ಸುರೇಶ್ ನಂದಿ ಕಿರಣ್ ಕೆಂಪವಾಡ್ ಹೇಗೆ ಪರಿಚಯ ಅಂತಂದ್ರೆ, ಇದೇ ವರ್ಷ ಪ್ರಾರಂಭದಲ್ಲಿ ಮೊದಲ ತಿಂಗಳಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಆ ಕೇಸಿನ ವಿಚಾರ, ಅದಕ್ಕೆ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಪಿಕಪ್ ಡ್ರೈವರ್ ಇದೇ ಸುರೇಶ್ ನಂದಿ ಆಗಿರ್ತಾನೆ. ಸೊ ಆ ಸುರೇಶ್ ನಂದಿಗೆ ಬೇಲ್ ತಗೊಳ್ಳುವಂಥ ವಿಚಾರದಲ್ಲಿ ಈ ಕಿರಣ್ ಕೆಂಪವಾಡ್ ಸಹಾಯ ಮಾಡಿರ್ತಾನೆ. ಹಾಗಾಗಿ ಇವನಿಗೆ ಆಗಬಹುದು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅವನು ಸುರೇಶ್ ನಂದಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ. ಸುರೇಶ್ ನಂದಿ ಇಂಟರ್ನ್ ಸಂಜಯ್ ಕುಮಾರ್ಗೆ ಈ ಒಂದು ಸುಪಾರಿಯನ್ನ ಕೊಡ್ತಾನೆ. ಸಂಜಯ್ ಕುಮಾರ್ ಮೇಲೆ ಒಂದು ಹಳೆಯ ಕೇಸ್ ಇದೆ, ಅದು ಬಿಟ್ಟರೆ ಉಳಿದ ಯಾವ ಆರೋಪಿಗಳ ಮೇಲೂ ಕೂಡ ಬೇರೆ ಯಾವುದೇ ಅಪರಾಧ ಪ್ರಕರಣಗಳು ಇರೋದಿಲ್ಲ. ನಮ್ಮ ತನಿಖೆಯಲ್ಲಿ ಕಂಡುಬಂತ ಮತ್ತೊಂದು ಅಂಶ ಏನಪ್ಪ ಅಂತಂದ್ರೆ, ಇದಕ್ಕೂ ಮೂಲ ಇದಕ್ಕೆಲ್ಲ ಮೂಲ ಕಾರಣ ಅವ್ರ ಮಧ್ಯೆ ಇರ್ತಕ್ಕಂಥ ಆಸ್ತಿ ವಿವಾದ. ಈ ಆಸ್ತಿ ವಿವಾದ ಏನು ಪಿತ್ರಾರ್ಜಿತ ಆಸ್ತಿ ಅಲ್ಲ, ಅಥವಾ ಇವ್ರ ಸಂಬಂಧಿಕರು ಕೂಡ ಅಲ್ಲ. ಆದ್ರೆ ಈಗ ಈಗ ಕೊಲೆ ಆದಂಥ, ಅಪಹರಣಕ್ಕಾಗಿ ಕೊಲೆ ಆದಂಥ ಸಂತೋಷ್ ಪಾಟೀಲ್ನ ಅಣ್ಣ ಲಕ್ಷ್ಮಣ್ ಪಾಟೀಲ್ ಕೂಡ ಇದೇ ಶಿವಗೌಡ ಪಾಟೀಲನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರ್ತಾನೆ ಶಿವಗೌಡ ಪಾಟೀಲ್ನ ಆಫೀಸ್ನಲ್ಲಿ. ಈ ರೀತಿ ಶಿವಗೌಡ ಪಾಟೀಲ್ಗೆ ಸುಮಾರು ಇಪ್ಪತ್ತೈದು ಕಿರಿಯ ಲಾಯರ್ಗಳು ಅವನ ಆಫೀಸಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು. ಅಂಥದ್ರಲ್ಲಿ ಇವನು ಲಕ್ಷ್ಮಣ್ ಪಾಟೀಲ್ ಕೂಡ ಒಬ್ಬನಾಗಿರ್ತಾನೆ.
ಇಪ್ಪತ್ತೈದು ಜನ ಅಸಿಸ್ಟೆಂಟ್ಗಳು Shivagouda Patil ಇರ್ತಾರೆ. ಸಿವಿಲ್ ವ್ಯಾಜ್ಯದಲ್ಲಿ ಬಂದ ಜಮೀನು ಖರೀದಿ, ಇಂಡಿಯಾದಲ್ಲಿರುವ ಆರು ಸೈಟ್ ಮತ್ತು ರಾಯಭಾಗದಲ್ಲಿ ಒಂದು ಎಕರೆ ಆರು ಗುಂಟೆ ಜಾಗ ಇದೆ. ಈ ಆಸ್ತಿಗಾಗಿ ಜಗಳ ಶುರುವಾಗಿದೆ, ಕೊಲೆಯಲ್ಲಿ ಅಂತ್ಯವಾಗಿದೆ ಎಂದರು. Vinod Kolkar, K M M Kannada news, Belagavi.